ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ಕಲಬುರಗಿ ಜಿಲ್ಲೆಗೆ ಹದಿನೇಳು ತಾರೀಕು ಆಗಮಿಸಲ್ಕತ್ತಾರೆ ಇದೇ ತಿಂಗಳ. ಅದರ ಸಲುವಾಗಿ ನಾಲ್ಕನೇ ತಿಂಗಳಲ್ಲಿ ಸಿದ್ದರಾಮಯ್ಯ ಅವರಿಗೆ ಒಂದು ತಳವಾರ ಮಹಾಸಭಾದಿಂದ ಒಂದು ಮನವಿ ಪತ್ರ ಕೊಟ್ಟಿರ್ತೀವಿ ಇಲ್ಲಿ ಗುಲ್ಬರ್ಗ ಬಂದ ಟೈಮ್ನಾಗ. ಒಂದು ಎರಡನೇ ತಿಂಗಳಲ್ಲಿ ಏಳನೇ ತಾರೀಕು ಎರಡನೇ ತಿಂಗಳ ಒಂದು ಸುತ್ತೋಲೆ ಮಾಡ್ಯಾರ, ತಳವಾರ ಸಮಾಜ ಬಗ್ಗೆ ಗೊಂದಲ ಸುತ್ತೋಲೆ ಮಾಡ್ಯಾರ. ಆ ಸುತ್ತೋಲೆಯನ್ನು ಹಿಂಪಡಿಬೇಕಂತೇಳಿ ಒಂದು ಮನವಿ ಪತ್ರ ಕೊಟ್ಟಿವಿ. ಕೊಟ್ಟರು ಕೂಡ ಐದು ತಿಂಗಳ ಗತಗತಿಸರು ಕೂಡ ಇದು ತಳವಾರ ಸಮಾಜದವರಿಗೆ ಒಬ್ಬರಿಗೂ ವಿಶ್ವಾಸಕ್ಕೆ ಕರೀಲಾರ್ದೆ, ನಮಗೆ ಅಪಾಯಿಂಟ್ಮೆಂಟ್ ಕೊಡಲಾರ್ದೆ, ಸುತ್ತೋಲೆ ಬಗ್ಗೆ ಒಂದು ಲೆಟರ್ ರೂಪಾಯಿ ಬರೆದಿಲ್ಲ. ನಾವು ಮನವಿ ಪತ್ರ ತೊಗೊಂಡ್ರೆ ಒಕ್ಕಾಟ್ಯಾರ. ಅದಕ್ಕೆ ನಾವು ತಳವಾರ ಸಮಾಜದವರು ಭಾಳ ಹಿಂದುಳಿದ ವರ್ಗದವರು ಸಿದ್ದರಾಮಯ್ಯ ಸಾಹೇಬ್ರೆ. ನಮ್ಮ ತಳವಾರ ಸಮಾಜದಲ್ಲಿ ಒಬ್ಬ ನಾಯಕನೂ ಇಲ್ಲ, ಎಮ್ ಎಲ್ ಸಿ ಇಲ್ಲ, ಎಮ್ ಎಲ್ ಎ ಇಲ್ಲ, ನಿಗಮ ಮಂಡಳಿ ಸದಸ್ಯ ಇಲ್ಲ, ಅಧ್ಯಕ್ಷ ಇಲ್ಲ, ಒಂದು ಮಹಾನಗರ ಪಾಲಿಕೆ ಅಧ್ಯಕ್ಷನೂ ಇಲ್ಲ. ಇಂಥ ಹಿಂದುಳಿದ ಸಮಾಜದವರು ನಾವು. ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯ ಅವರು ನಮ್ಮದೇ ಹಿಂದುಳಿದ ವರ್ಗದವರು ಅಂತೇಳಿ ಹರ್ ಸರ್ತಿ ನಾವು ನಿಮ್ಮ ಸಪೋರ್ಟಿವಾಗಿ ತಳವಾರ ಸಮಾಜ ಯಾವಾಗೂ ನಿಮ್ಗೆ ಕೂಡ ನಾವು ಕೈ ಜೋಡಿಸೀವಿ. ನಿಮ್ಮ ಕುರ್ಚಿಗೋಸ್ಕರವಾಗಿ ತಳವಾರ ಸಮಾಜವನ್ನು ಕಂಗೋಲಿ ಮಾಡೋ ವಿಚಾರ ಮಾಡಬೇಡ್ರಿ ಸಿದ್ದರಾಮಯ್ಯ ಅವರೇ. ನೀವು ಹದಿನೈದನೇ ಹದಿನಾರನೇ ತಾರೀಕು ಬೆಂಗಳೂರಲ್ಲಿ ಸಮಾಜ ಕಲ್ಯಾಣ ಇಲಾಖೆ ಪರಿಶಿಷ್ಟ ಪಂಗಡದ ಇಲಾಖೆಗೆ ಮೀಟಿಂಗ್ ಕರೆದಿರಿ. ಕುರುಬ ಸಮಾಜವನ್ನು ಎಸ್ ಟಿ ಸೇರ್ಪಡೆ ಮಾಡಬೇಕು ವಿಷಯ ಇಟ್ಟುಕೊಂಡು ಮೀಟಿಂಗ್ ಕರೆದಿರಿ. ಅದೇ ಮೀಟಿಂಗ್ದಾಗ ನಾವು ತಳವಾರ ಸಮಾಜ ವಿಷಯವನ್ನು ಚರ್ಚಿಸಿ ಆ ಮ ಸುತ್ತೋಲೆಯನ್ನು ಗೊಂದಲ ಸುತ್ತೋಲೆ ಮಾಡಿರೋದು ಹಿಂಪಡೆದು ನೀವು ಕಲಬುರಗಿ ಬರ್ರಿ, ನಾವು ತಳವಾರ ಸಮಾಜದಿಂದ ನಿಮಗೆ ಸ್ವಾಗತ ಮಾಡ್ತೀವಿ. ನೀವು ಒಂದು ವೇಳೆ ಏನೇ ನಿರ್ಧಾರ ಮಾಡ್ಲಾರ್ದೆ ನೀವು ಕಲಬುರಗಿ ಬಂದ್ರಿ ಅಂದ್ರೆ ನಮ್ಮ ತಳವಾರ ಮಹಾಸಭಾದಿಂದ ತಮಗೆ ನಮ್ಮ ಖಂಡನೆ ಇದ್ದಿರ್ತದೆ. ಮುಂಬರುವ ದಿನಗಳಲ್ಲಿ ಕಲಬುರಗಿ ಜಿಲ್ಲೆಯಲ್ಲಿ ಉಗ್ರವಾದ ಹೋರಾಟ ಮಾಡಿ ಕಲಬುರಗಿ ಬಂದ್ ಚಳವಳಿ ಮಾಡ್ಬೇಕಾಗ್ತದೆ. ಅದಕ್ಕೆ ತಾವು ಹಿಂದುಳಿದ ವರ್ಗದ ನಾಯಕರಾಗಿ ಇಂಥ ಕೆಲಸ, ನಾನು ಒಬ್ಬ, ನನಗೆ ನಾಚಿಕೆ ಆಗ್ಲತ್ತ, ನಾನು ಒಬ್ಬ ಕಾಂಗ್ರೆಸ್ ಮಾಜಿ ತಾಲೂಕು ಪಂಚಾಯತ್ ಮೆಂಬರ್ ಸಿದ್ದರಾಮಯ್ಯ, ನಮ್ಮ ಸರ್ಕಾರ ವಿರುದ್ಧ ನನಗೆ ಬೈಲಿಗೆ ನನ್ನ ನಾಚಿಕೆ ಹೊಂಟದ. ನೀವು ಸಮಾಜವನ್ನು ಕೊಗ್ಗೋಲೆ ಮಾಡ್ಕಂತ ಕೆಲಸ ಮಾಡ್ಕತ್ತೀರಿ. ಒಂದೇ ಸಮುದಾಯದವರಿಗೆ ಒಲವು ಕೊಟ್ಟು ತಳಮಟ್ಟ ಸಮಾಜದ ಗೊಂಡ ಕುರುಬ ಸಮಾಜದವ್ರಿಗೂ ಕೊಲ್ಲಲ್ಕತ್ತೀರಿ, ತಳವಾರ ಸಮಾಜದವ್ರನ್ನೂ ಕೊಲ್ಲಲ್ಕತ್ತೀರಿ. ನಿಮ್ಮ ಕುರ್ಚಿಗೋಸ್ಕರ ನಮ್ಮ ಹಿಂದುಳಿದ ಸಮಾಜವನ್ನು ಕೊಲ್ಲುವ ಕೆಲಸ ಮಾಡಬೇಡಿ ಸಿ ಎಮ್ ಅವರೇ. ತಮಗೆ ಈ ಮಾಧ್ಯಮ ಮುಖಾಂತರ ತಮ್ಮಲ್ಲಿ ವಿನಂತಿ ಮಾಡಿಕೊಳ್ಳುತ್ತೇನೆ. ಸುತ್ತೋಲೆಯನ್ನು ಹಿಂಪಡೆದು ಗುಲ್ಬರ್ಗ ಬಾರಿ ತಳವಾರ ಮಹಾಸಭಾದಿಂದ ನಿಮ್ಗೆ ಸ್ವಾಗತವನ್ನು ಕೋರ್ತೀವಿ. ಇಟ್ಟು ಹೇಳಿ ನಾನು ಎರಡು ಮಾತು ಮುಗಿಸ್ತೀನಿ. ಚಂದ್ರಕಾಂತ್ ತಳವಾರ್, ಕಲಬುರಗಿ ಜಿಲ್ಲಾ ಅಧ್ಯಕ್ಷರು.
ನಾನು ನಮ್ಮ ಮುಖ್ಯಮಂತ್ರಿಗಳ ಮಾತನ್ನು ಕೇಳ್ತೀನಿ. ನೀವು ಎಲೆಕ್ಷನ್ ಬಂದಾಗ ಅಹಿಂದ ಅಹಿಂದ ಅಂತ ಹೇಳ್ತೀರಿ, ಎಲೆಕ್ಷನ್ ಗೆದ್ದ ಮ್ಯಾಗ ಅಹಿಂದ ಅನ್ನೋ ಪದಾನೇ ನೀವು ಮರ್ತೋಗ್ಬಿಡ್ತದೆ ಅಲ್ರಿ. ನಾವೆಲ್ಲ ಭಗತ್ ಸಿಂಗ್ರು ಮತ್ತು ದೊಡ್ಡ ದೊಡ್ಡ ಸ್ವಾತಂತ್ರ್ಯ ಹೋರಾಟಗಾರರು ಹುಟ್ಟಿದಂಥ ಭೂಮಿಯಲ್ಲಿ ಹುಟ್ಟಿದ್ದೀವಿ. ನಿಮ್ಗೆ ಅದನ್ನ ಅರ್ಥ ಆಗಬೇಕು. ಬರೀ ಕುರ್ಚಿಗೋಸ್ಕರ ಅವರು ಜನರ ಎತ್ತೆಚ್ಕೊಳ್ಳಿ ಅಂತ ಹೇಳಿ ತಮ್ಮ ಪ್ರಾಣವನ್ನೇ ಮುಡಿಪಾಗಿಟ್ರು. ನೀವು ಸಣ್ಣದೊಂದು ಕುರ್ಚಿ ಸಲೆಂದ ನಮ್ಮಂಥ ಇಡೀ ತಳವಾರ ಸಮಾಜದ ಜ ಜನರ ಜೀವನವನ್ನೇ ಹಾಳು ಮಾಡ್ತಾ ಇದ್ದೀರಾ.
ಎರಡು ಇದೇ ಕಾಂಗ್ರೆಸ್ ಸರ್ಕಾರದವರು ಪ್ರಿಯಾಂಕ್ ಖರ್ಗೆ ಸಾಹೇಬರು, ನೀವು ಲಾಸ್ಟ್ ಟೈಮು ನಮಗೆ ಇಲ್ಲ ತಳವಾರಿಗೆ ಕೊಡ್ರಿ, ಅವ್ರು ಒಂದೇ ಇದಾರ, ಅವ್ರಿಗೆ ತಳವಾರಿಗೆ ಕೊಡ್ರಿ ಅಂತ ನೀವೇ ಬರೆದ ಸರ್ಟಿ ನೀವೇ ಬರೆದ ಒಂದು ಪತ್ರಗಳನ್ನು ನಮ್ಗೆ ತೋರಿಸಿದ್ದೀರಿ, ಹೌದಾ? ನೀವೇ ಮೊದಲ ಬಿ ಜೆ ಪಿ ಸರ್ಕಾರದಾಗ ಆಗ್ರಹನೂ ಮಾಡಿದ್ದೀರಿ. ಅವಾಗ ಬಿ ಜೆ ಪಿ ಸರ್ಕಾರ ತಳವಾರವನ್ನು ಆಯಿತು ನೀವು ಎಷ್ಟಿಗೆ ಸೇರಿ ಅಂತ ಕೊಟ್ಟಾರ. ಈಗ ನಿಮ್ಮದೇ ಸರ್ಕಾರ ಬಂತು, ಅವಾಗ ಕೇಳಿದ್ರೆ ಇಲ್ರಿ ನಾವು ಇಷ್ಟೇ ಇದೀವಿ ಇಲ್ಲಿ, ಅಲ್ಲಿ ನಾವು ಸ್ಟೇಟ್ನಾಗ ನಾವು ಯಾರಿಗೆ ಕೇಳೋಣ ಯಾರಿಗೆ ಹೇಳೋಣ ಅಂತ ಇದೇ ಪ್ರಿಯಾಂಕ್ ಖರ್ಗೆ ಸಾಹೇಬ್ರು ಅಂತಿದ್ರು, ಮತ್ತು ಅಜಯ್ ಸಿಂಗ್ ಸಾಹೇಬ್ರು ಅಂತಿದ್ರು. ಇವಾಗ ನೋಡಿದ್ರ ಕೇಂದ್ರದ ಈಗ ರಾಜ್ಯ ಸರ್ಕಾರದಾಗೂ ಅವರೇ ಅದಾರ, ಮಿನಿಸ್ಟ್ರು ಅವರೇ ಅದಾರ, ಎಮ್ ಎಲ್ ಎ ಅವರೇ ಅದಾರ, ಮತ್ತು ಆದ್ರೂ ನಮ್ಮಂಥವ್ರಿಗೆ ಈಗ ಈ ಸರ್ಟಿಫಿಕೇಟ್ಗಳನ್ನು ನೀಡ್ತಾ ಇಲ್ಲ. ಒಂದು ಮಗು ಖುದ್ದಾಗಿ ನನ್ನ ಮಗಳ ಅಡ್ಮಿಷನ್ನೇ ನಾನು ಇನ್ನೂ ಮಾಡಿಸಿಲ್ಲ. ಮುಂದಿನ ವರ್ಷ ಮಾಡಿಸೋಣ, ಸರ್ಟಿಫಿಕೇಟ್ ಬಂದಾಗ ಮಾಡಿಸೋಣ ಅಂದ್ರೆ ಟೀಚರ್ಸ್ಗಳಂತ ಇದ್ದಾರೆ, ಇಲ್ಲ ಎಸ್ ಟಿ ಸರ್ಟಿಫಿಕೇಟ್ ನಿಮ್ದು ಎಸ್ ಟಿ ಇಲ್ರಿ ನಾವು ಮಾಡ್ಕೊಳ್ಳಲ್ಲ ಅಂತಾರೆ. ಇಡೀ ಇಡೀ ಕಲಬುರಗಿ ಜಿಲ್ಲೆಯಲ್ಲೇ ಕಂಪ್ಲೀಟ್ ಆಗಿ ಒಂದು ನೀವು ಎಲ್ಲ ಪತ್ರಕರ್ತರಲ್ಲಿ ಮನವಿ ಕೂಡ ಮಾಡ್ಕೊತೀವಿ, ತಾವ್ಯಾರು ಯಾರಾದರೂ ಬಂದು ಇಲ್ಲಪ್ಪ ನಾವು ಸರ್ಟಿಫಿಕೇಟ್ ಕೊಡಿಸ್ತೀನಿ ಅಂತ ಬಂದು ನಮ್ಮ ಜೊತೆಗೆ ಬಂದು ಒಂದು ಸೆಕೆಂಡ್ ನಿಂದ್ರಿ, ಅದ್ರ ಸ್ಥಿತಿ ಅವ್ರು ನಮ್ಮ ಜೊತೆ ಹೇಗೆ ಬಿಹೇವ್ ಮಾಡ್ತಾರ, ಗ್ರೇಡ್ ಟು ತಹಸೀಲ್ದಾರ್ಗಳು ಹೇಗೆ ಬಿಹೇವ್ ಮಾಡ್ತಾರ, ಹೇಗೆ ಹೇಳ್ತಾರ ಅಂತೇಳಿ ನಿಮ್ಗೆ ಅರ್ಥ ಆಗ್ತದೆ. ಈಗ ಕಾಳಗಿ ಒಳಗೂ ಮೊನ್ನೆ ಗ್ರಾಮ ಪಂಚಾಯತಿಯಲ್ಲಿ ಮೆಂಬರ್ ನಿಂದಿರ್ಸ್ಬೇಕಾದ್ರೆ ಆ ಮೆಂಬರ್ ನಿಂದಿರ್ಸ್ಬೇಕಾದ್ರೆ ಅವರು ನಮ್ಗೆ ಸರ್ಟಿಫಿಕೇಟ್ ಕೊಡಲಿಲ್ಲ. ಕೊಡದೇ ಇದ್ದಾಗ ನಾವು ನೇರವಾಗಿ ಹೋಗಿ ಅಲ್ಲಿ ಅಲ್ಲಿ ಹಾಕಿದಾಗ ನಮ್ಮವರೇ ಈಗ ಅಧ್ಯಕ್ಷರಿದ್ದಾರೆ ಕಾಳಗಿಯಲ್ಲಿ. ಮತ್ತು ನಮ್ಮ ಹರವಾಳದಾಗೂ ಮೊನ್ನೆ ಕೊಟ್ಟಿಲ್ಲ. ಹರವಾಳದಾಗ ಕೊಟ್ಟದಿದ್ದಾಗ ನಾವು grade two grade one grade two ಅವ್ರ ಜೊತೆ ಜಗಳ ಆಡಿದ್ರೆ ಕೊಡಲೇ ಇಲ್ಲ ಅವರು. ಮತ್ತು ಅಲ್ಲಿ ಎಲೆಕ್ಷನ್ ಹಾಕಿದಾಗ ಅವನು ಕೂಡ ಈಗ ಹದಿನಾಲ್ಕನೇ ತಾರೀಕು ಇವತ್ತು ಎಲೆಕ್ಷನ್ ನಡೆದ್ರಲ್ಲಿ ಅಲ್ಲಿನೂ ಕೂಡ ಅವ್ರು ಜಯಬೇರಿ ಆಗ್ತಾರೆ. ಸಂವಿಧಾನ ನಮಗೆ ಸೂಕ್ತವಾದಂಥ ಬಾಬಾ ಸಾಹೇಬರು ಸೂಕ್ತವಾದಂಥ ಸಂವಿಧಾನದಲ್ಲಿ ತಳವಾರ ಎಸ್ ಟಿ ಇದ್ದಾರೆ ಅಂತ ಹೇಳಿ ನಮಗೆ ನೀಡಿದ್ದಾರೆ. ಅದನ್ನು ನೀವೆಲ್ಲ ಸೇರಿ ನಮಗೆ ಆ ತಳವಾರರಿಗೆ ಸೂಕ್ತವಾದಂಥ ಪರಿಹಾರ ನೀಡಿದ್ರೆ ಸರಿ ಅದ. ಇಲ್ಲಾಂದ್ರೆ ಇನ್ನೂ ಎರಡು ವರ್ಷ ಬಿಟ್ಟು ಮತ್ತೆ ನಮ್ಮಲ್ಲೇ ನೀವು ಬಿಕ್ಕಿ ಬೇಳಕ್ಕೆ ಓಟ್ ಹಾಕ್ರಿ ಅಂತ ಬರಬೇಕಾಗ್ತದ. ಅವಾಗ ನಮ್ಮ ಇಡೀ ಸಮುದಾಯದವರು ನಿಮ್ಗೆ ಸೂಕ್ತವಾದಂಥ ಏನು ಉತ್ತರ ಕೊಡಬೇಕು ಅಂತ ಹೇಳಿ ನಾವು ಅವತ್ತು ಕೊಟ್ಟೆ ಕೊಡ್ತೀವಿ ಅಂತ ಹೇಳಿ ನನ್ನ ಮಾತು ಮುಗಿಸ್ತೀನಿ. ನನ್ನ ಹೆಸರು ಗಿರೀಶ್ ತುಮ್ಗಿ ಅಂತ ಹೇಳಿ, ಜೇವರ್ಗಿಯ ತಳವಾರ ಸಮಾಜದ ತಾಲೂಕು ಅಧ್ಯಕ್ಷ.
ನಂದು ಒಂದೇ ಒಂದು ಪ್ರಶ್ನೆ ಏನಪ್ಪ ಸರ್ಕಾರಕ್ಕಂತಂದ್ರ, ನೀವು ವಿರೋಧ ಪಕ್ಷದಾಗಿದ್ದಾಗ ತಳವಾರವ್ರಿಗೆ ಸಪೋರ್ಟ್ ಮಾಡಿರಿ. ಇಲ್ಲೇ ನಮ್ಮ ಜಿಲ್ಲೆಯ ಶಾಸಕರಾಗಲಿ ಅಥವಾ ಮುಂದಿನ ಶಾಸಕರಾಗಬೇಕು ಅಂತ ಆಸೆ ಇಟ್ಕೊಂಡವರೆಲ್ಲ ಆ ಟೈಮಿಗೆ ವಿರೋಧ ಪಕ್ಷದಾಗಿದ್ದಾಗ ಹೌದು ಇರೋದು ಒಬ್ಬರೇ ಒಬ್ರು ತಳವಾರ, eighty eight H A column number ಸಿಕ್ಸ್ನಾಗ ಬರ್ತಕ್ಕಂಥವ್ರು ಇವ್ರು ಒಬ್ಬರೇ ಅಂತ ವಿಷಯ ಹೇಳಿರಿ, ಬರವಣಿಗೆನೂ ಕೊಟ್ಟಿರಿ, ವಿಡಿಯೋನು ನಮ್ಮಲ್ಲಿ ಇನ್ನೂ ಅವ. ನಾವು ಅದು ನೀವು ಮಾಧ್ಯಮದವ್ರಿಗೆ ಸಂದರ್ಭ ಬಂದಾಗ ಕೊಡ್ತೇವೆ, ತೋರಿಸ್ತೇವೆ, ಅದೇನಿಲ್ಲ. ನನಗೆ ಒಂದು ವಿಷಯ ಗೊತ್ತಾಗಲಾಗ್ಯದ, ಯಾವುದೇ ಒಂದು ಜಾತಿಯ ಬಗ್ಗೆ ಸುತ್ತೋಲೆ ಅಥವಾ ಒಂದು ವಿಷಯದ ಬಗ್ಗೆ ಸುತ್ತೋಲೆ ಹೊರಡಿಸ್ಬೇಕಾದ್ರೆ ಅದು ಕೋರ್ಟ್ನಾಗ ಇದ್ದಾಗ ಬರಂಗಿಲ್ಲ. ಇದು ಸರ್ಕಾರ ಹೆಂಗ ವಿಚಾರ ಮಾಡ್ಯದ ನನ್ಗೆ ಅರ್ಥ ಆಗಲ್ಲಾಗ್ಯದ. ಯಾಕಂದ್ರೆ ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ನಾಲ್ಕರದಾಗ ತಳವಾರ ವಿಷಯದಾಗ ಕೋರ್ಟ್ದಾಗ ವಿಷಯ ಚರ್ಚೆ ನಡೆದಾಗ ಅಥವಾ ಚ ಕೋರ್ಟ್ದಾಗ ಆ ವಿಷಯ ನಡೆದಾಗ ಇವ್ರು ಯಾವ ಆಧಾರದ ಮೇಲೆ ಸುತ್ತೋಲೆ ಹೊರಡಿಸಿದ್ರು? ಹಾ, ಇಪ್ಪತ್ನಾಲ್ಕಕ್ಕೆ ಇನ್ನ ಅದು ನಡ್ದದ, ಇವ್ರು ಇಪ್ಪತ್ತೈದಕ್ಕೆ ಸುತ್ತೋಲೆ ಹೊರಡಿಸ್ತಾರಪ್ಪ ಅಂತಂದ್ರ ಇವ್ರಿಗೆ ಆ ಅಧಿಕಾರಿಗಳಿಗೆ ಜ್ಞಾನ ಇಲ್ಲೋ ಅಥವಾ ಸಂಬಂಧಪಟ್ಟ ಇಲಾಖೆಗೆ ಜ್ಞಾನ ಇಲ್ಲೋ ತಿಳಿಯಲಾಗ್ಯದ. ಎರಡನೇದು ಏನಪ್ಪಾ ಅಂತಂದ್ರ, ಆ, ಭಾರತ ದೇಶದ ಸ್ವತಂತ್ರ ನಂತರ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಬರೆದಂತ ಸಂವಿಧಾನವನ್ನ ಒಪ್ಪಿಕೊಂಡ ಮೇಲೆ ಏನ್ ಮೀಸಲಾತಿ ಅಂತ ಏನ್ ಹೊರಡಿಸ್ಯಾರ, ಆ ಮೀಸಲಾತಿ ಒಳಗೆ ಎಷ್ಟೋ ಜಾತಿಗಳು ಎಸ್ ಟಿ ಒಳಗ್ ಸೇರ್ಸಿರಿ, ಎಸ್ ಸಿ ಒಳಗ ಎಸ್ ಟಿ ಒಳಗ ಸೇರ್ಸಿರಿ. ಯಾಕಂದ್ರ ಎಸ್ ಟಿದ ಸೇರ್ಸೋ ಉದ್ದೇಶ ಏನಪ್ಪಾ ಅಂತಂದ್ರೆ ಅವರು ಸಾಮಾಜಿಕವಾಗಿ, ಆರ್ಥಿಕವಾಗಿ, ಶೈಕ್ಷಣಿಕವಾಗಿ, ಔದ್ಯೋಗಿಕವಾಗಿ ಮೂಲಭೂತ ಸೌಕರ್ಯನೇ ಇರ್ಲಾರ್ದೆ ಹಿಂದುಳಿದವ್ರಿಗೆ ಎಸ್ ಟಿದಾಗ ಸೇರಿಸ್ತಾರ, ಹೌದಾ? ಅದೆಲ್ಲ ನೀವು ಪರಿಗಣನೆ ಮಾಡಿ ತಳವಾರವ್ರಿಗೆ ಎಸ್ ಟಿದಾಗ ಸೇರ್ಸಿದ ಮೇಲೂನು ಒಂದ್ ಸಲ ಕೇಂದ್ರ ಸರ್ಕಾರ ಸೇರ್ಸದಪ್ಪ ಅಂತಂದ್ರೆ ನಮ್ಮಲ್ಲಿ ಕೇಂದ್ರ ಸರ್ಕಾರದ ಗೆಜೆಟ್ನು ಅದ ಅಥವಾ ರಾಜ್ಯ ಸರ್ಕಾರದ ಆದೇಶ ಪತ್ರಗಳನ್ನೂ ಅವ. ಅದಾದ್ಮೇಲೂ ರಾಜ್ಯ ಸರ್ಕಾರ ನಿಮ್ಮದು ಬಂದ ಮೇಲೆ, ರಾಜ್ಯದಲ್ಲಿ ನಿಮ್ಮ ಸರ್ಕಾರ ಬಂದ ಮೇಲೆ ಯಾವ ಆಧಾರದ ಮೇಲೆ ಇದೆಲ್ಲ ನೀವು ತಿರ್ಚಿಲತ್ತೀರಿ? ಮನ ಬಂದಂಗ ಸುತ್ತೋಲೆ ಹೊರಡಿಸ್ಲತ್ತೀರಿ? ಏನ್ ಕಾನೂನು ನಿಮ್ಮದ ಅಥವಾ
ಮೇಡಮ್, ಈಗ ಎಲ್ ಎಲ್ಲರದು ಒಂದೇ ವಿಷಯ ಆಗ್ಲತ್ತದ, ಸ್ವಲ್ಪ ಡಿಫ್ರೆಂಟ್ ಆಗ್ರಹ ಮಾಡ್ರಿ, ಏನು ಎಚ್ಚರಿಕೆ ಕೊಡ್ತೀರಿ?
ಸರ ಡಿಫ್ರೆಂಟ್ ಏನು ನಮ್ದೇನು ಇಲ್ಲ ಸರ, ನಂದು ಒಂದೇ ಒಂದ್ ಪ್ರಶ್ನೆ ಅಂತ ಹೇಳತ್ತೀನಿ. ಯಾವ ಆಧಾರದ ಮೇಲೆ ನೀವು ಮೆಲ್ಲ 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 ಸುತ್ತೋಲೆ ಹೊರಡಿಸ್ಲತ್ತೀರಿ? ಒಂದ್ಸಲ ಆದೇಶ ಆಗ್ಯದಲ್ಲ, ರಾಷ್ಟ್ರಪತಿಯವರು ಒಂದ್ಸಲ ಸಿಗ್ನೇಚರ್ ಮಾಡಿ ಅದಕ್ಕೆ ಅನುಮತಿ ಕೊಟ್ಟ ಮೇಲೆ ನೀವು ರಾಜ್ಯ ಸರ್ಕಾರ ಯಾವ ಆಧಾರದ ಮೇಲೆ ಹೊರಡಿಸ್ಲತ್ತೀರ? ಹಂಗ ಕಾನೂನಿನ ಪ್ರಯೋಜನ ಇದ್ರೆ ಹೇಳ್ರಿ, ನಾವು ಒಪ್ಕೋತೇವು. ಅಥವಾ ನೀವು ನೇರವಾಗಿ ಬಂದ್ ಹೇಳ್ರಿ, ನೀವು ಒಬ್ರೇ ತಳವಾರಲ್ಲ ಹತ್ತಾರು ತಳವಾರ ಅಂತ ಹೇಳಿ. ಇಡೀ ಇತಿಹಾಸನಾಗೆ ನೀವು ಎಲ್ಲಾನು ತಳವಾರ ಜಾತಿ ಸಮೀಕ್ಷೆ ಮಾಡಿದಾಗ ಗೆಜೆಟ್ದಾಗ ಇದು ನೋಡಿದಾಗ ಒಂದೇ ಒಂದ್ ತಳವಾರ ರೀ ಸರ್. ಇವ್ರ ಮನಬಲ್ಲಂಗ್ ಸೇರ್ಸಂತ ಅಧಿಕಾರ ಯಾರು ಕೊಟ್ರು ಸಮಾಜ ಕಲ್ಯಾಣ ಇಲಾಖೆದವ್ರಿಗೆ? ಏನ್ ಇವ್ರ ಮನ್ಯಾಗಿಂದ ಸರ್ಕಾರ ಅಥವಾ ಸಂವಿಧಾನ ಇವ್ರ ಅಪ್ಪಂದ ಮನ ಬಂದಂಗ್ ತಿದ್ದಿಸ್ಲಕ್ಕ? ನಮ್ಗೆ ಈ ಪದಗಳು ಬರ್ಲತ್ತಾವ ಇನ್ನು ಮುಂದೆ. ಯಾಕಂದ್ರೆ ಅಷ್ಟು ಸಿಟ್ಟದ. ನಾವು ಸ್ಪಷ್ಟವಾಗಿ ಹೇಳ್ತೀವಿ, ತಳವಾರವರು ನಿಮ್ ಹಂಗ ರಾಜಕೀಯಕ್ಕಾಗಿ ಎಲೆಕ್ಷನ್ ನಿಂದಿರ್ಲಕ್ಕ ಎಮ್ ಎಲ್ ಎನೋ ಎಂ ಪಿನೋ ಟಿ ಪಿನೋ ಜಡ್ ಪಿನೋ ಯಾವ್ದೋ ಅಧ್ಯಕ್ಷಗ ದುರಾಸೆಯಿಂದ ಪ್ರತಿಯೊಬ್ಬರು ಇಲ್ಲ ನಮ್ಮಲ್ಲಿ. ನಮ್ಮಲ್ಲಿ ಮೂಲಭೂತ ಸೌಕರ್ಯನೇ ಕಡಿಮೆ ಅದು. ಇನ್ನ ಹೋಗಿ ನೋಡ್ರಿ ತಳವಾರ ಪರಿಸ್ಥಿತಿ, ಭಾಳಷ್ಟು ಜನ ಅನಕ್ಷರಸ್ಥರ, ಬಡವ್ರರ, ದಿನ ಕೂಲಿ ಕಾರ್ಮಿಕರರ, ಅವ್ರಿಗೆ ಅನುಕೂಲ ಅಲ್ಲಕ್ಕೆ ಎಷ್ಟೇ ಅದ. ನೀವ್ ಯಾಕೆ ಇದ್ರದಾಗ ಮೂಗ್ ತೋರ್ಸ್ಲತ್ತೀರಿ
ಈಗ ಕೊನೆಯದಾಗಿ ಏನು ಆಗ್ರಹ ಮಾಡ್ತೀರಿ? ಹದಿನಾರು ತಾರೀಕು ಸಿ ಎಂ
ಸರ? ಮನ ಬಲ್ಲಂಗ ಇವ್ರು ಸುತ್ತೋಲೆಗಳು ಹೊರಡಿಸಪ್ಲೇ ಇಲ್ಲ. ಆಲ್ರೆಡಿ ಒಂದ್ ಹೊರಡಿಸಂತ ಏನ್ ನೀವು ಸುತ್ತೋಲೆಗಳು ಅವ, ಇವೆಲ್ಲ ಆಧಾರರಹಿತ ಸುತ್ತೋಲೆಗಳು. ದಯವಿಟ್ಟು ತ ಸ್ಪಷ್ಟವಾಗಿ ಹೇಳಿ ಇದು ನೀವು ವಾಪಸ್ ತಗೋಬೇಕು. ವಾಪಸ್ ತಗೊಲಿಲ್ಲಪ್ಪ ಅಂತಂದ್ರ ನೀವು ನಾಳೆ ಅದೆಲ್ಲ ವಾಪಸ್ ತಗೊಂಡು ಬರ್ತೀರಪ್ಪ ಅಂತ ನೀವು ನಾವು ಮನಪೂರ್ತಿಯಾಗಿ welcome ಮಾಡ್ತೀವಿ ಸಿದ್ದರಾಮಯ್ಯನವ್ರಿಗೆ. ಮತ್ತು ಒಂದ್ ವೇಳೆ ಹಾ ಏಳು ಎರಡು ಎರಡ್ ಸಾವಿರದ ಇಪ್ಪತ್ತೈದರದೇ ನೀವು ಸುತ್ತೋಲೆ ಹೊರಡಿಸಿದ್ರಿ, ಅದು ದಯವಿಟ್ಟು ವಾಪಸ್ ತಗೋಬೇಕು. ಇನ್ನು ಮುಂದೆ ಯಾವುದೇ ತರ ತಳವಾರವ್ರ ಜೊತೆ ಆಟ ಆಡೋಕ್ ಹೋಗ್ಬೇಡ್ರಿ. ಕಾನೂನು ಪ್ರಕಾರದಾಗ ಸರ್ಟಿಫಿಕೇಟ್ ಸ್ಟಾಪ್ ಮಾಡಿರಿ. ಯಾಕೆ ಮಾಡ್ಸಿರಿ? ನೀವ್ ಹೇಳ್ಬೇಕಲ್ಲ. ನಮ್ ಜಿಲ್ಲಾ ಉಸ್ತುವಾರಿ ಏನ್ ಮಾಡ್ಲತ್ತಾರ? ಬಿಜಾಪುರದಾಗ ಕೊಡ್ಲತ್ತಾರ, ರಾಜ್ಯದಾಗ ಎಲ್ಲಾ ಕಡೆ ಕೊಡ್ಲತ್ತಾರ. ನಮ್ ಕಲಬುರ್ಗಿ ಇಲ್ಲ, ಯಾದಗಿರಿ ಇಲ್ಲ. ಯಾಕಪ್ಪ ಏನ್ ಮಾಡಿವ್ ನಾವು ನಿಮ್ಗ? ಯಾಕ ಎಲ್ಲಾರು ಕೂಡಿ ನಿಮ್ಮನ್ನ ಆಯ್ಕೆ ಮಾಡಿದಕ್ ನೀವು ನಮಗ ತಲೆದಂಡ ಕೊಡ್ಲತ್ತೀರ ಹೆಂಗ?
ಅವ್ನ ಕುರ್ಚಿಗೋಸ್ಕರ ನೀವು ತಳವಾರಿಗೆ ಮೂಲೆ ಗುಂಪು ಮಾಡ್ಲಿಕತ್ತಾನ ಅನ್ನೋದು ಉತ್ತರ ಅದ ಎಲ್ಲರೂ
ಅದಕ್
ಈಗ ನೀವು ಯಾವ ರೀತಿ ರೆಡಿ ಆಗ್ಬೇಕಲ್ಲ?
ಮೌಖಿಕವಾಗಿ. ನಾವು ಮುಂದಿನ ಬರುವ ದಿನಗಳಲ್ಲಿ ಇದಕ್ಕೆ ಸ್ಪಂದನೆ ಮಾಡಿದ್ರೆ ಕಲಬುರಗಿಯಲ್ಲಿ ಮೂಲೆ ಮೂಲೆಯಲ್ಲಿ ಇದ್ದಂಥ ಎಲ್ಲ ತಳವಾರ ಸಮಾಜದವರು ಬಂದು ಕಲಬುರಗಿ ಬಂದ್ ಮಾಡಿ ದೊಡ್ಡದಾದ ಒಂದು ಹೋರಾಟ ಮಾಡ್ತೀವಿ ನಾವು.
ಉಗ್ರವಾದ ಹೋರಾಟ ಸರ್. ನೀವು ಯಾರು.